ಪ್ರಹ್ಲಾದ್ ಜೋಶಿ ಅವರ ಗಮನಕ್ಕೂ ಕೂಡ ತಂತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಸಂಬಂಧಿತ ಸಚಿವರ ಜೊತೆಗೆ ನಾನು ಮಾತುಕತೆ ಮಾಡಿದ್ದೀನಿ, ಎರಡು ಸಲ ಇದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಏರ್ಲೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಹೀಗೆ ಹೆಚ್ಚಿಗೆ ಮಾಡಿದ್ದಾರೆ ಅವರಿಗೆಲ್ಲ ಸೂಚನೆ ಕೊಡ್ತೀನಿ ಅಂತ ಅವ್ರು ಹೇಳಿದಾರಂತೆ. ಯಾರು ಸಚಿವರು, ಸಂಬಂಧಿತ ಸಚಿವರು. ಏರ್ಲೈನ್ಸ್ ದರ ದುಪ್ಪಟ್ಟು ಬಗ್ಗೆ ದೂರುಗಳಿದ್ರೆ ಮತ್ತೆ ಗಮನಕ್ಕೆ ತನ್ನಿ ಅಂತಾನೂ ಕೂಡ ಟಿವಿ ನೈನ್ನ ಧಾರವಾಡ ಪ್ರತಿನಿಧಿಗೆ ಫೋನ್ ಮುಖೇನವಾಗಿ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೇಳದ್ನಲ್ಲ, ಇದು ಟೆರರಿಸ್ಟ್ ಮನಸ್ಥಿತಿಗಿಂತ ಹೆಚ್ಚು. ಈ ರೀತಿಯಾಗಿ ಕಷ್ಟದಲ್ಲಿರೋರು ಮನೆ ಹೋಗೋ ಟೈಮಲ್ಲಿ ದುಡ್ಡು ಮಾಡ್ಕೊಂಡ್ಬಿಡೋಣ ಅನ್ನುವಂಥ ರೀತಿಯಾದಂಥ ಯೋಚನೆ ಇದೆಯಲ್ಲ, ಇಡೀ ದೇಶ ಒಗ್ಗಟ್ಟಾಗಿ ನಿಲ್ಬೇಕಾದಂಥ ಅನಿವಾರ್ಯತೆ ಇದೆ ಇಂಥ ಕ್ರಿಮಿಗಳ ವಿರುದ್ಧವಾಗಿ. ಆದರೆ ಈಕೆ ಕೆಲ ಸಂಸ್ಥೆಗಳು ಬೆಲೆ ಏರಿಕೆ ಮಾಡಿ ಈ ಟೈಮ್ನಲ್ಲೂ ಕೂಡ ದುಡ್ಡು ಮಾಡೋಕೆ ಇಳಿದ್ಬಿಟ್ರೆ ಏನಿದು ಕೆಟ್ಟ ಸನ್ನಿವೇಶ ಇದು. ಸೊ ಇದೇ ವಿಚಾರವನ್ನ ಟಿವಿ ನೈನ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಗಮನಕ್ಕೆ ತರಲಾಯಿತು. ಅದಾದ ನಂತರಲ್ಲಿ ಅವರು ಸಂಬಂಧಿತ ಅಧಿಕಾರಿಗಳ ಜೊತೆಗೆ ಸಚಿವರುಗಳ ಜೊತೆಗೆ ಮಾತನಾಡಿ ವಿಚಾರ ತಿಳಿಸಿದ್ದೀನಿ, ಅವರು ಕೂಡ ಇದನ್ನು ಸರಿಪಡಿಸ್ತೀನಿ ಅಂತ ಹೇಳಿದಾರಂತೆ. ಮುಂದೆನೂ ಏನಾದರೂ ಇದೇ ಥರ ಅಂತ ಮತ್ತೆ ಸಮಸ್ಯೆ ಆದರೆ ದಯವಿಟ್ಟು ಗಮನಕ್ಕೆ ತನ್ನಿ ಅಂತಲೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಬಹಳ ದುರಂತದ ಉದಾಹರಣೆಗೆ ಇವತ್ತು ಜಮ್ಮು ಕಾಶ್ಮೀರದ ಈ ಅಟ್ಯಾಕ್ ಕಾರಣ ಆಗ್ತಾ ಇದೆ. ಅಲ್ಲಿ ನಾವು ನೋಡ್ತಾ ಇದೀವಲ್ಲ, ಕ ಬೆಂಗಳೂರವ್ರು ಇನ್ನೊಬ್ರು ಮೃತಪಟ್ಟಿರುವಂಥವ್ರು ಭರತ್ ಭೂಷಣ್ ಅಂತೇಳಿ ಕೆಲವೇ ನಿಮಿಷಗಳ ಮುಂಚೆನೋ ಅಥವಾ ಕೆಲ ಗಂಟೆಗಳ ಮುಂಚೆನೋ ಆ ಕಾಶ್ಮೀರದ ಪ್ರಕೃತಿಯ ಸೌಂದರ್ಯದ ನಡುವೆ ನಿಂತು ಫೋಟೋ ಕ್ಲಿಕ್ಕಿಸ್ಕೊಂಡು ಖುಷಿ ಖುಷಿಯಾಗಿದ್ದಂಥ ಮಂದಿ ಅವರೆಲ್ಲ. ಆದರೆ ಈಗ ನೋಡಿದ್ರೆ ಅವರ ಮೂರು ವರ್ಷದ ಮಗ ಮತ್ತೆ ಅವರ ಪತ್ನಿ ಇಬ್ಬರೇ, ಪತಿ ಭರತ್ ಭೂಷಣ್ ಅವರನ್ನ ಕೊಂದು ಹಾಕಿದ್ದಾರೆ ಉಗ್ರರು. ಸೇಮ್ ಇಲ್ಲೂ ಕೂಡ ಅಷ್ಟೇ, ಮಂಜುನಾಥ್ ಅವರ ವಿಚಾರವಾಗಿ ಹೇಗೆ ಉಗ್ರರು ನಡ್ಕೊಂಡಿದ್ರು, ಅವರ ಪತ್ನಿ ಹಾಗೆ ಮಗನ ಎದುರೇ ಮಂಜುನಾಥ್ ಅವರನ್ನ ಕೊಂದು ಹೋಗಿದ್ರಲ್ಲ, ಅದೇ ರೀತಿಯಾಗಿ ಆ ಮೂರು ವರ್ಷದ ಮಗ ಜೊತೆಗೆ ಪತ್ನಿಯ ಎದುರೇ ಭರತ್ ಭೂಷಣ್ ಅವರನ್ನ ಕೂಡ ಹೊಡೆದು ಉರುಳಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದು ಉಗ್ರರ ಕೆಟ್ಟ ಮನಸ್ಥಿತಿಗೆ ಹಿಡಿದಂಥ ಮತ್ತಷ್ಟು ಕನ್ನಡಿಗಳಾಗಿದೆ. ಸೊ ಇದು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಆದಂತಹ ಅಟ್ಯಾಕಿಗೆ ಸಂಬಂಧಪಟ್ಟ ಹಾಗಿನ ಮತ್ತಷ್ಟು ಕ್ರೌರ್ಯದ ಉದಾಹರಣೆಗಳು ನಮಗೆ ಲಭ್ಯ ಆಗ್ತಾ ಇರುವಂಥದ್ದು ಸಂದರ್ಭ. ಇಲ್ಲಿ ತನಕ ಸಿಕ್ಕಿರುವಂಥ ಮಾಹಿತಿ ಪ್ರಕಾರವಾಗಿ ಇಬ್ಬರು ಕನ್ನಡಿಗರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವಾಗ ಟಿವಿ ನೈನಲ್ಲಿ ವಿಚಾರ ಬಿತ್ತರ ಆಯಿತೋ, ವರದಿ ಪ್ರಸಾರ ಆಯಿತೋ, ಒಂದು ನೂರಾರು ಕರೆಗಳು ಬಂದಿರ್ಬೋದು ರಾಜ್ಯದ ಹಲವು ಕಡೆಯಿಂದ, ತಮ್ಮವರು ಕೂಡ ಜಮ್ಮು ಕಾಶ್ಮೀರದಲ್ಲಿದ್ದಾರೆ ಅನ್ನುವಂಥ ವಿಚಾರವಾಗಿ. ಇನ್ನು ಹಲವು ಕಡೆ ಏನಾಗಿದೆ, ಕೆಲವರ ಮೊಬೈಲ್ not reachable ಆಗಿದ್ದಂಥ ಕಾರಣ ಅಥವಾ ಸ್ವಿಚ್ ಆಫ್ ಆಗಿದ್ದಂಥ ಕಾರಣ ಆಯಾ ಸಂಬಂಧಿಕರು ಬಹಳ ಭಯ ಬಿದ್ದಿದ್ದರು. ಸೊ ಇದೇ ವಿಚಾರವನ್ನು ಸರ್ಕಾರದ ಗಮನಕ್ಕೆ ತಂದು ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗಿನ ಒಂದು ಸಹಾಯವಾಣಿ ಕೂಡಲೇ ತೆರಿಬೇಕು ಅಂತ ಒಂದು ಮನವಿ ಮಾಡ್ಕೊಂಡಂಥ ನಂತರದಲ್ಲಿ ಇದೀಗ ಕೆಲ ಸಹಾಯವಾಣಿಗೆ ಸಂಬಂಧಪಟ್ಟ ಹಾಗೆ ನನ್ನ ನಂಬರ್ ಟಿವಿ ನೈನಲ್ಲಿ ಈಗ ಆಲ್ರೆಡಿ ಡಿಸ್ಪ್ಲೇ ಆಗಿದೆ, ನಿಮ್ಗೆ ಗೊತ್ತಿರೋ ಹಾಗೆ. ಭಾಳಷ್ಟು ಮಂದಿ ಅಲ್ಲೂ ಕರೆ ಮಾಡಿ ತಮಗಿರುವಂಥ ಆತಂಕ, ತಮ್ಮವ್ರು ಯಾರು ಹೋಗಿದ್ದಾರೆ, ಏನು ಎತ್ತ ಅನ್ನುವಂಥ ಮಾಹಿತಿಯನ್ನೆಲ್ಲ ನೀಡುವಂಥ ಕಾರ್ಯ ನಡೀತಾ ಇದೆ.
ಸ್ಕ್ರೀನ್ ಶಾಟ್ ಬೇಕು ನಮಗೆ, ಇಲ್ಲ ಅಂದ್ರೆ ಅವ್ರಿಗೆ ಇಲ್ಲ.
ಸರ್ ಈಗ ಡಬಲ್ ಮಾಡ್ತಾ ಇದ್ದಾರೆ ಏರ್ ಏರ್ಲೈನ್ಸ್ ಅಂತ ಒಂದು.
ಕರೆಕ್ಟ್ ರೀ, ಡಬಲ್ ಮಾಡ್ತಾ ಇದ್ದಾರ ನಾನು ನಿಮ್ಗೆ ಹೇಳಿದ್ನಲ್ಲ, ಸ್ಕ್ರೀನ್ ಶಾಟ್ ಬೇಕು ನಮಗೆ, ಇಲ್ಲ ಅಂದ್ರೆ ಅವ್ರಿಗೆ ಇಲ್ಲ ಅಂತ ಹೇಳ್ತಾರೆ. ಈಗ ಯಾರಾದರೂ ವ್ಯಾಪಾರ ಮಾಡೋರು ಸತ್ಯ ಎಲ್ಲಿ ಹೇಳ್ತಾರ?
ಹ್ಞೂ ಸರ್, ಹಾಂ. ಹೌದು ಸರ್, ಹೌದು. ಹ್ಞೂ.
ಅದನ್ನ ನೀವು ನನಗೆ ಕಳಿಸ್ರಿ, ನಾ ಇಮಿಡಿಯೇಟ್ ಆ್ಯಕ್ಟ್ ಮಾಡ್ತೇನೆ.
ಹೌದಲ್ಲ ಸರ್, ಅದ್ರ ಬಗ್ಗೆ ಮಾ
ಆಲ್ರೆಡಿ ನಾ ಮಾತಾಡೀನಿ ಸಿವಿಲೇಷನ್ ಮಿನಿಸ್ಟ್ರಿಗೆ,
ಹ್ಞೂ ಸರ್, ಹಾಂ.
ನಾನು ಮಾತಾಡಿದ್ದೀನಿ. ಈಗ ನಿಮ್ಮ ಫೋನ್ ಬಂದ ತಕ್ಷಣನೂ ಮತ್ತೊಮ್ಮೆ ಮಾತಾಡೀನಿ, ಎರಡು ಸರ್ತಿ ನಾ ಮಾತಾಡೀನಿ.
ಓಕೆ ಸರ್, ಓಕೆ, ಹಾಂ. ಓಕೆ ಸರ್, ಹ್ಞೂ.
ಅವರು ಹೇಳಿದ್ದಾರೆ ಯಾವ್ದಾರ ಕಂಪ್ಲೇಂಟ್ ಇದ್ರೆ ತಕ್ಷಣ ಕಳಿಸ್ರಿ, ನಮ್ಗೆ ಆ್ಯಕ್ಷನ್ ತೊಗೊಳಕ್ಕೆ ಅನುಕೂಲ ಆಗತ್ತೆ. ಇಲ್ಲ ಅಂದ್ರೆ ನಾವು ಬರೀ ಓರಲ್ಲಿ ಹೇಳ್ತೀವಿ ಅವ್ರಿಗೆ, ನಾವು ಮಾಡಿಲ್ಲ ಅಂತಾರ, ಅಷ್ಟಕ್ಕೆ ಮುಗಿದು ಹೋಗತ್ತಂತ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಈಗ ಡಬಲ್ ಮಾಡ್ತಾ ಇದ್ದಾರೆ ಏರ್ ಏರ್ಲೈನ್ಸ್ ಅಂತ ಒಂದು.
ಕರೆಕ್ಟ್ ರೀ, ಡಬಲ್ ಮಾಡ್ತಾ ಇದ್ದಾರ ನಾನು ನಿಮ್ಗೆ ಹೇಳಿದ್ನಲ್ಲ, ಸ್ಕ್ರೀನ್ ಶಾಟ್ ಬೇಕು ನಮಗೆ, ಇಲ್ಲ ಅಂದ್ರೆ ಅವ್ರಿಗೆ ಇಲ್ಲ ಅಂತ ಹೇಳ್ತಾರೆ. ಈಗ ಯಾರಾದರೂ ವ್ಯಾಪಾರ ಮಾಡೋರು ಸತ್ಯ ಎಲ್ಲಿ ಹೇಳ್ತಾರ?
ಹ್ಞೂ ಸರ್, ಹಾಂ. ಹೌದು ಸರ್, ಹೌದು. ಹ್ಞೂ.
ಅದನ್ನ ನೀವು ನನಗೆ ಕಳಿಸ್ರಿ, ನಾ ಇಮಿಡಿಯೇಟ್ ಆ್ಯಕ್ಟ್ ಮಾಡ್ತೇನೆ.
ಹೌದಲ್ಲ ಸರ್, ಅದ್ರ ಬಗ್ಗೆ ಮಾ
ಆಲ್ರೆಡಿ ನಾ ಮಾತಾಡೀನಿ ಸಿವಿಲೇಷನ್ ಮಿನಿಸ್ಟ್ರಿಗೆ,
ಹ್ಞೂ ಸರ್, ಹಾಂ.
ನಾನು ಮಾತಾಡಿದ್ದೀನಿ. ಈಗ ನಿಮ್ಮ ಫೋನ್ ಬಂದ ತಕ್ಷಣನೂ ಮತ್ತೊಮ್ಮೆ ಮಾತಾಡೀನಿ, ಎರಡು ಸರ್ತಿ ನಾ ಮಾತಾಡೀನಿ.
ಓಕೆ ಸರ್, ಓಕೆ, ಹಾಂ. ಓಕೆ ಸರ್, ಹ್ಞೂ.
ಅವರು ಹೇಳಿದ್ದಾರೆ ಯಾವ್ದಾರ ಕಂಪ್ಲೇಂಟ್ ಇದ್ರೆ ತಕ್ಷಣ ಕಳಿಸ್ರಿ, ನಮ್ಗೆ ಆ್ಯಕ್ಷನ್ ತೊಗೊಳಕ್ಕೆ ಅನುಕೂಲ ಆಗತ್ತೆ. ಇಲ್ಲ ಅಂದ್ರೆ ನಾವು ಬರೀ ಓರಲ್ಲಿ ಹೇಳ್ತೀವಿ ಅವ್ರಿಗೆ, ನಾವು ಮಾಡಿಲ್ಲ ಅಂತಾರ, ಅಷ್ಟಕ್ಕೆ ಮುಗಿದು ಹೋಗತ್ತಂತ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್. ಈಗ ಡಬಲ್ ಮಾಡ್ತಾ ಇದ್ದಾರೆ ಏರ್ ಏರ್ಲೈನ್ಸ್ ಅಂತ ಒಂದು.
ಕರೆಕ್ಟ್ ರೀ, ಡಬಲ್ ಮಾಡ್ತಾ ಇದ್ದಾರ ನಾನು ನಿಮ್ಗೆ ಹೇಳಿದ್ನಲ್ಲ, ಸ್ಕ್ರೀನ್ ಶಾಟ್ ಬೇಕು ನಮಗೆ, ಇಲ್ಲ ಅಂದ್ರೆ ಅವ್ರಿಗೆ ಇಲ್ಲ ಅಂತ ಹೇಳ್ತಾರೆ. ಈಗ ಯಾರಾದರೂ ವ್ಯಾಪಾರ ಮಾಡೋರು ಸತ್ಯ ಎಲ್ಲಿ ಹೇಳ್ತಾರ?
ಹ್ಞೂ ಸರ್, ಹಾಂ. ಹೌದು ಸರ್, ಹೌದು. ಹ್ಞೂ.
ಅದನ್ನ ನೀವು ನನಗೆ ಕಳಿಸ್ರಿ, ನಾ ಇಮಿಡಿಯೇಟ್ ಆ್ಯಕ್ಟ್ ಮಾಡ್ತೇನೆ.
ಹೌದಲ್ಲ ಸರ್, ಅದ್ರ ಬಗ್ಗೆ ಮಾ.
ಆಲ್ರೆಡಿ ನಾ ಮಾತಾಡೀನಿ ಸಿವಿಲೇಷನ್ ಮಿನಿಸ್ಟರ್.